ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ಚಟುವಟಿಕೆಗಳು ಇನ್ನೇನು ಕೆಲವೇ ದಿನಗಳಲ್ಲಿ ಪ್ರಾರಂಭವಾಗುವಂತದ್ದಾಗಿರ್ತದೆ. ಶಾಲೆಗಳು ಕೆಲವೇ ದಿನಗಳಲ್ಲಿ ಪ್ರಾರಂಭವಾಗುವುದರಿಂದ ಶಾಲೆಗಳು ಪ್ರಾರಂಭವಾದ ನಂತರ ಸೇತುಬಂಧ ಚಟುವಟಿಕೆಯನ್ನು ಕೈಗೊಳ್ಳಬೇಕಾಗಿರುವಂತದ್ದಾಗಿರ್ತದೆ. ಇದರಲ್ಲಿ ನೈದಾನಿಕ ಪರೀಕ್ಷೆ ಅಥವಾ ಪೂರ್ವ ಪರೀಕ್ಷೆಯನ್ನ ಮೊದಲು ಮಾಡಿಕೊಂಡು ನಂತರ ಸೇತುಬಂಧ ತರಗತಿಗಳನ್ನು ನಡೆಸಿ ಆನಂತರ ಸಾಫಲ್ಯ ಪರೀಕ್ಷೆ ಅಥವಾ ಪೋಸ್ಟ್ ಟೆಸ್ಟ್ ಅನ್ನ ನಡೆಸಿಕೊಳ್ಬೇಕಾಗಿರುವಂಥದ್ದು ಆಗಿರ್ತದೆ. ಈ ರೀತಿಯಾಗಿ ಈ ಒಂದು ಸಾಲಿನ ಶೈಕ್ಷಣಿಕ ಚಟುವಟಿಕೆಗಳು ಪ್ರಾರಂಭವಾಗುವುದರಿಂದ ಈಗ ಫಸ್ಟ್ ಆಗಿ ನಡೆಸ್ಕೊಳ್ಬೇಕಾಗಿರುವಂಥದ್ದು ಪೂರ್ವ ಪರೀಕ್ಷೆ ಅಥವಾ ಪ್ರೀ ಟೆಸ್ಟ್ ಅನ್ನ ನಡೆಸ್ಕೊಳ್ಬೇಕಾಗಿರುವಂಥದ್ದು. ಹತ್ತನೇ ತರಗತಿಗೆ ಸಂಬಂಧಿಸಿದಂತೆ ಒಂದು ಮಾದರಿಯಾಗಿರುವಂತಹ ಪೂರ್ವ ಪರೀಕ್ಷೆ ಅಥವಾ ಪ್ರೀ ಟೆಸ್ಟ್ ನ ಪ್ರಶ್ನೆ ಪತ್ರಿಕೆಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಡ್ಯಾಶ್ ಕೊಟ್ಟಿರುವಂಥದ್ದು, ಆ ಶಾಲೆಯ ಹೆಸರನ್ನ ಬರೆದುಕೊಳ್ಬಹುದಾಗಿರುವಂಥದ್ದು. ಸೇತುಬಂಧ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಇದಾಗಿರುವಂಥದ್ದು. ತರಗತಿ ಇರುವಂಥದ್ದು ಹತ್ತನೇ ತರಗತಿ, ವಿಷಯ ಸಮಾಜ ವಿಜ್ಞಾನವಾಗಿರುವಂಥದ್ದು. ಪ್ರಶ್ನೆಗಳ ಸಂಖ್ಯೆ ಇರುವಂಥದ್ದು ಇಪ್ಪತ್ತು ಪ್ರಶ್ನೆಗಳಾಗಿರುವಂಥದ್ದು. ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ನಲವತ್ತೈದು ನಿಮಿಷಗಳು ಆಗಿರುವಂಥದ್ದು. ಇಲ್ಲಿ ಯಾವ ಪ್ರಶ್ನೆಗೆ ಅಟೆಂಡ್ ಮಾಡಿದ್ದಾರೆ ಅಥವಾ ಯಾವ ಪ್ರಶ್ನೆಗೆ ಅಟೆಂಡ್ ಮಾಡಿಲ್ಲ ಅನ್ನೋದನ್ನ ನಾವು ಚಾರ್ಟ್ ರೆಡಿ ಮಾಡ್ಕೊಳ್ಬೇಕಾಗಿರೋದ್ರಿಂದ ಇಲ್ಲಿ ಅಂಕಗಳ ಹಂಚಿಕೆಯನ್ನು ಕೊಟ್ಟಿಲ್ಲ, ಪ್ರಶ್ನೆಗಳ ಸಂಖ್ಯೆಯನ್ನು ಕೊಟ್ಟಿರುವಂಥದ್ದು. ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿರುವಂಥದ್ದು, ಸರಿಯಾಗಿ ಉತ್ತರಿಸಿರುವಂತಹ ಪ್ರಶ್ನೆಗಳು ಎಷ್ಟು, ಪ್ರಶ್ನೆ ಉತ್ತರಗಳು ಎಷ್ಟು ಅನ್ನೋದನ್ನ ಇಲ್ಲಿ ಗಣನೆಗೆ ತೆಗೆದುಕೊಳ್ಬೇಕಾಗಿರೋದ್ರಿಂದ ಅಂಕಗಳನ್ನ ಹಂಚಿಕೆ ಮಾಡಿಲ್ಲ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳ್ಕೊಟ್ಟಿರುವಂಥದ್ದು. ಮೊದಲನೇ ಪ್ರಶ್ನೆ, ಸೆಮಿಟಿಕ್ ರಿಲಿಜನ್ಗಳೆಂದು ಯಾವ ರಿಲಿಜನ್ಗಳನ್ನು ಕರೆಯುತ್ತಾರೆ? ಎರಡನೇ ಪ್ರಶ್ನೆ, ಯೇಸು ಕ್ರಿಸ್ತರ ಬೋಧನೆಗಳನ್ನು ಪಟ್ಟಿ ಮಾಡಿ. ಮೂರನೇ ಪ್ರಶ್ನೆ, ದೆಹಲಿ ಸುಲ್ತಾನರ ಐದು ಸಂತತಿಗಳಾವು? ಇನ್ನು ನಾಲ್ಕನೇ ಪ್ರಶ್ನೆ, ಬಾಬರ್ನ ಸೈನಿಕ ಸಾಧನೆ ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಇನ್ನು ಐದನೇ ಪ್ರಶ್ನೆ, ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರು? ಆರನೇ ಪ್ರಶ್ನೆ, ಬಸವೇಶ್ವರರ ಕಾಯಕ ತತ್ವದ ಬಗ್ಗೆ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಏಳನೇ ಪ್ರಶ್ನೆ, ಪುನರುಜ್ಜೀವನದ ಜನಕ ಎಂದು ಯಾರನ್ನು ಕರೆಯಲಾಗಿದೆ? ಎಂಟನೇ ಪ್ರಶ್ನೆ, ಭೌಗೋಳಿಕ ಅನ್ವೇಷಣೆಗೆ ಕಾರಣವಾದ ಅಂಶಗಳು ಯಾವುವು? ಒಂಬತ್ತನೇ ಪ್ರಶ್ನೆ, ಸಂವಿಧಾನ ಎಂದರೇನು? ಹತ್ತನೇ ಪ್ರಶ್ನೆ, ನಮ್ಮ ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನು ಬರೆಯಿರಿ. ಹನ್ನೊಂದನೇ ಪ್ರಶ್ನೆ, ಕೇಂದ್ರ ಶಾಸಕಾಂಗದ ಎರಡು ಸದನಗಳನ್ನು ಹೆಸರಿಸಿ. ಹನ್ನೆರಡನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯಾಗಲು ಇರಬೇಕಾದ ಅರ್ಹತೆಗಳೇನು? ಇನ್ನು ಹದಿಮೂರನೇ ಪ್ರಶ್ನೆ, ಕುಟುಂಬದ ವಿಧಗಳನ್ನು ಹೆಸರಿಸಿ. ಹದಿನಾಲ್ಕನೇ ಪ್ರಶ್ನೆ, ಸಾಮಾಜೀಕರಣ ಎಂದರೇನು? ಹದಿನೈದನೇ ಪ್ರಶ್ನೆ, ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳಾವು ತಿಳಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಹದಿನಾರನೇ ಪ್ರಶ್ನೆ, ಕರ್ನಾಟಕದ ಪ್ರಮುಖ ನದಿಗಳನ್ನು ಹೆಸರಿಸಿ. ಹದಿನೇಳನೇ ಪ್ರಶ್ನೆ, ಭಾರತ ಅರ್ಥವ್ಯವಸ್ಥೆಯ ಮೂರು ವಲಯಗಳನ್ನು ಹೆಸರಿಸಿ. ಹದಿನೆಂಟನೇ ಪ್ರಶ್ನೆ, ಬ್ಯಾಂಕುಗಳ ಬ್ಯಾಂಕು ಎಂದು ಯಾವುದನ್ನು ಕರೆಯುತ್ತಾರೆ? ಇಪ್ಪತ್ತನೇ ಪ್ರಶ್ನೆ, ಏಕವ್ಯಕ್ತಿ ನಿರ್ಧಾರ ಹಾಗೂ ಗುಂಪು ನಿರ್ಧಾರಗಳೆಂದರೇನು? ಇನ್ನು ಇಪ್ಪತ್ತನೇ ಪ್ರಶ್ನೆ, ಮಾರುಕಟ್ಟೆ ಎಂದರೇನು? ಈ ರೀತಿಯಾಗಿ ಇಪ್ಪತ್ತು ಪ್ರಶ್ನೆಗಳಿರುವಂಥದ್ದಾಗಿದೆ. ಈ ಎಲ್ಲ ಪ್ರಶ್ನೆಗಳ ಮಾದರಿ ಉತ್ತರದ ವಿಡಿಯೋವನ್ನು ನೆಕ್ಸ್ಟ್ ಭಾಗದಲ್ಲಿ ನೋಡ್ಕೊಂಡು ಬರೋಣ. ಉತ್ತರ ಬೇಕು ಅಂದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ಸಂಬಂಧಿಸಿದಂತೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡಲಾಗುವಂಥದ್ದಾಗಿದೆ. ಇತರ ತರಗತಿಗಳಿಗೆ ಸಂಬಂಧಿಸಿದಂತಹ ಪ್ರೀ ಟೆಸ್ಟ್ನ ಪ್ರಶ್ನೆ ಪತ್ರಿಕೆಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇವೆ, ಅಥವಾ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇಲಿಸ್ಟ್ ಇರ್ತದೆ, ವೀಕ್ಷಣೆ ಮಾಡಿಕೊಳ್ಬಹುದಾಗಿರುವಂಥದ್ದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.